Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 17/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೆನಪು ಮತ್ತು ಶಿಕ್ಷಣದ ಮೂಲಕ ಡಬ್ಬಲ್ ಕಿರೀಟ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ನೀವು ನಿಮ್ಮ ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ವಿಶ್ವದ ರಚಯಿತ ಆದಂತಹ ಪರಮಾತ್ಮ ತಂದೆ ಮಕ್ಕಳ ಯಾವ ಸೇವೆಯನ್ನು ಮಾಡುತ್ತಾರೆ? ಉತ್ತರ, ಫಸ್ಟ್ ಪಾಯಿಂಟ್, ಮಕ್ಕಳಿಗೆ ಬೇಹದ್ದಿನ ಆಸ್ತಿಯನ್ನು ನೀಡಿ ಮಕ್ಕಳನ್ನು ಸುಖಿಯನ್ನಾಗಿ ಮಾಡುವುದೇ ಪರಮಾತ್ಮ ತಂದೆ ಮಾಡುವ ಸೇವೆಯಾಗಿದೆ. ಪರಮಾತ್ಮ ತಂದೆ ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಸಮಾನ ಬೇರೆ ಯಾರು ನಿಷ್ಕಾಮ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆ ಬಾಡಿಗೆಯ ಸಿಂಹಾಸನವನ್ನು ಧಾರಣೆ ಮಾಡಿಕೊಂಡು ಮಕ್ಕಳಾದ ನಿಮ್ಮನ್ನು ವಿಶ್ವದ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ನವಿಲಿನ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದಿಲ್ಲ, ಆದರೆ ಮಕ್ಕಳನ್ನು ನವಿಲಿನ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ನೀವು ಪರಮಾತ್ಮ ತಂದೆಯ ಜಡ ಮಂದಿರವನ್ನು ನಿರ್ಮಾಣ ಮಾಡುತ್ತೀರಾ. ಆ ಜಡ ಮಂದಿರದಲ್ಲಿ ಪರಮಾತ್ಮ ತಂದೆಗೆ ಯಾವ ರುಚಿಯ ಅನುಭವ ಆಗಲು ಸಾಧ್ಯ? ಜಡ ಮಂದಿರದಲ್ಲಿ ತಂದೆಗೆ ಯಾವ ಖುಷಿಯ ಅನುಭವ ಆಗಲು ಸಾಧ್ಯ? ಮಕ್ಕಳಾದ ನೀವು ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ ಅಂದ ಮೇಲೆ ಮಕ್ಕಳಿಗೆ ಖುಷಿಯ ಅನುಭವ ಆಗುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಓಂ ಶಾಂತಿಯ ಅರ್ಥವನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಪರಮಾತ್ಮ ತಂದೆ Omshanti ಎಂದು ಹೇಳುತ್ತಾರೆ ಅಂದ ಮೇಲೆ ಮಕ್ಕಳಾದ ನೀವು ಕೂಡ Omshanti ಎಂದು ಹೇಳುತ್ತೀರಾ. ಏಕೆಂದರೆ ಆತ್ಮದ ಸ್ವಧರ್ಮ ಶಾಂತಿಯಾಗಿದೆ. ನೀವೀಗ ಶಾಂತಿಧಾಮಕ್ಕೆ ಹೋಗಬೇಕು. ನೀವು ಶಾಂತಿಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೀರಾ. ಶಾಂತಿಧಾಮದಿಂದ ಮೊದಲು ನೀವು ಸುಖಧಾಮದಲ್ಲಿ ಬರುತ್ತೀರಾ, ನಂತರ 84 ಜನ್ಮವನ್ನು ಪಡೆದುಕೊಂಡು ದುಃಖಧಾಮದಲ್ಲಿ ಬರುತ್ತೀರಾ ಅನ್ನುವ ಮಾತಿನ ಸ್ಮೃತಿ ಈಗ ನಿಮಗೆ ಇದೆ. ಮಕ್ಕಳೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ, ನೀವೇ ಜೀವಾತ್ಮರಾಗುತ್ತೀರಾ. ಪರಮಾತ್ಮ ತಂದೆ ಎಂದು ಜೀವಾತ್ಮ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ. ನಾನು ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳದೇ ಇದ್ದರೆ ನಿಮಗೆ ಶಿಕ್ಷಣವನ್ನು ಹೇಗೆ ಕಲಿಸಲು ಸಾಧ್ಯ? ಮಕ್ಕಳಿಗೆ ಪರಮಾತ್ಮ ತಂದೆ ಮನ್ಮನಾಭವ ಎಂದು ಗಳಿಗೆ ಗಳಿಗೆಗೂ ಹೇಗೆ ಹೇಳಲು ಸಾಧ್ಯ? ಬ್ರಹ್ಮನ ತನುವಿನಲ್ಲಿ ಪರಮಾತ್ಮ ತಂದೆ ಬರದೇ ಇದ್ದರೆ ಮಕ್ಕಳಿಗೆ ಮನ್ಮನಾಭವ ಎಂದು ತಂದೆ ಗಳಿಗೆ ಗಳಿಗೆಗೂ ಹೇಗೆ ಹೇಳಲು ಸಾಧ್ಯ? ಈಗ ನೀವು ನಿಮ್ಮ ರಾಜಧಾನಿಯನ್ನು ನೆನಪು ಮಾಡಿ. ಇದಕ್ಕೆ ಸೆಕೆಂಡ್ನಲ್ಲಿ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವುದು ಎಂದು ಕರೆಯಲಾಗುತ್ತದೆ. ಇಲ್ಲಿ ಬೇಹದ್ದಿನ ತಂದೆ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಮಕ್ಕಳಿಗೆ ಬೇಹದ್ದಿನ ಖುಷಿ ಇದೆ.
ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ನೀಡುತ್ತಾರೆ ಅನ್ನುವ ಖುಷಿ ಮಕ್ಕಳಿಗೆ ಇದೆ. ಪರಮಾತ್ಮ ತಂದೆ ಬಹಳ ಸಹಜವಾದ ಮಾರ್ಗವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ದುಃಖಧಾಮದಿಂದ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಿ. ಪರಮಾತ್ಮ ತಂದೆ ಹೊಸ ಜಗತ್ತಾದ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ನೀವು ಸ್ವರ್ಗಕ್ಕೆ ಮಾಲೀಕರಾಗಬೇಕು. ಸ್ವರ್ಗಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಸತೋಪ್ರಧಾನ ಆಗುತ್ತೀರಾ. ಇದಕ್ಕೆ ಸಹಜ ನೆನಪು ಎಂದು ಕರೆಯಲಾಗುತ್ತದೆ. ಹೇಗೆ ಮಕ್ಕಳು ಲೌಕಿಕ ತಂದೆಯನ್ನು ಬಹಳ ಸಹಜವಾಗಿ ನೆನಪು ಮಾಡುತ್ತಾರೆ, ಅದೇ ರೀತಿ ಮಕ್ಕಳಾದ ನೀವು ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ನಮ್ಮನ್ನು ದುಃಖದಿಂದ ಮುಕ್ತ ಮಾಡಿ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಬಹಳ ಸಹಜ ಮಾತನ್ನು ತಿಳಿಸುತ್ತಾರೆ. ನೀವೀಗ ನಿಮ್ಮ ಶಾಂತಿಧಾಮವನ್ನು ನೆನಪು ಮಾಡಿ. ಶಾಂತಿಧಾಮ ಪರಮಾತ್ಮ ತಂದೆಯ ಮನೆಯಾಗಿದೆ. ಯಾವುದು ಪರಮಾತ್ಮ ತಂದೆಯ ಮನೆಯಾಗಿದೆಯೋ ಅದೇ ಮಕ್ಕಳ ಮನೆಯಾಗಿದೆ. ಮತ್ತು ನೀವೀಗ ಹೊಸ ಜಗತ್ತನ್ನು ನೆನಪು ಮಾಡಿ. ಹೊಸ ಜಗತ್ತು ನಿಮ್ಮ ರಾಜಧಾನಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳ ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬಹಳಷ್ಟು ಮಕ್ಕಳ ನಿಷ್ಕಾಮ ಸೇವೆಯನ್ನು ಮಾಡುತ್ತಾರೆ. ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡಿ ಪುನಃ ಪರಮಾತ್ಮ ತಂದೆ ವಾನಪ್ರಸ್ಥಕ್ಕೆ ಹೋಗುತ್ತಾರೆ. ಅಂದರೆ ಪರಮಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ನೀವು ಕೂಡ ಪರಮಧಾಮದ ನಿವಾಸಿಗಳೇ ಆಗಿದ್ದೀರಾ. ಪರಮಧಾಮಕ್ಕೆ ನಿರ್ವಾಣಧಾಮ ಎಂದು ಕರೆಯಲಾಗುತ್ತದೆ. ಪರಮಧಾಮಕ್ಕೆ ವಾನಪ್ರಸ್ಥ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳ ಸೇವೆಯನ್ನು ಮಾಡುವುದಕ್ಕೋಸ್ಕರ ಬರುತ್ತಾರೆ. ಅಂದರೆ ಮಕ್ಕಳಿಗೆ ಆಸ್ತಿಯನ್ನು ನೀಡಲು ತಂದೆ ಬರುತ್ತಾರೆ. ಮಕ್ಕಳಾದ ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಬ್ರಹ್ಮ ತಂದೆ ಸ್ವಯಂ ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಶಿವತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಶಿವನ ಮಂದಿರ ಕೂಡ ಇದೆ. ಶಿವತಂದೆಗೆ ಯಾರೂ ತಂದೆ ಇಲ್ಲ. ಟೀಚರ್ ಆದಂತಹ ಶಿವನಿಗೆ ಯಾರೂ ಟೀಚರ್ ಇಲ್ಲ. ಪರಮಾತ್ಮ ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ಬಳಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಂಪೂರ್ಣ ಜ್ಞಾನ ಇದೆ. ಆ ಜ್ಞಾನ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಎಲ್ಲಿಂದ ಬಂತು? ಪರಮಾತ್ಮ ತಂದೆ ಯಾವುದಾದರೂ ವೇದಶಾಸ್ತ್ರವನ್ನು ಓದಿದ್ದಾರೇನು? ಪರಮಾತ್ಮ ತಂದೆ ಯಾವ ವೇದಶಾಸ್ತ್ರವನ್ನು ಓದಿಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಸುಖದ ಸಾಗರ ಆಗಿದ್ದಾರೆ, ಶಾಂತಿಯ ಸಾಗರ ಆಗಿದ್ದಾರೆ. ಇದೆಲ್ಲ ಒಬ್ಬ ಪರಮಾತ್ಮ ತಂದೆಯ ಮಹಿಮೆ ಆಗಿದೆ. ಪರಮಾತ್ಮ ತಂದೆಯ ಮಹಿಮೆಗೂ ದೈವಿ ಗುಣವುಳ್ಳಂತಹ ಮನುಷ್ಯರ ಮಹಿಮೆಗೂ ಅಂತರ ಇದೆ. ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡು ಈ ರೀತಿ ದೇವತೆ ಆಗುತ್ತೀರಾ. ಮೊದಲು ನಿಮ್ಮಲ್ಲಿ ಅಸುರಿ ಗುಣ ಇತ್ತು. ಅಸುರರಿಂದ ದೇವತೆಯನ್ನಾಗಿ ಮಾಡುವುದು ಪರಮಾತ್ಮ ತಂದೆಯ ಕೆಲಸ ಆಗಿದೆ. ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ ಅಂದ ಮೇಲೆ ಅವಶ್ಯವಾಗಿ ಈ ದೇವತೆಗಳು ಶ್ರೇಷ್ಠ ಕರ್ಮವನ್ನು ಮಾಡಿರಬೇಕು. ಪರಮಾತ್ಮ ತಂದೆ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ಮಕ್ಕಳಿಗೆ ತಿಳಿಸಲು ತಂದೆಗೆ ಒಂದೇ ಸೆಕೆಂಡ್ ಸಾಕು. ಪ್ರತಿಯೊಂದು ಜ್ಞಾನದ ಮಾತನ್ನು ತಿಳಿಸಲು ಪರಮಾತ್ಮ ತಂದೆಗೆ ಒಂದೇ ಸೆಕೆಂಡ್ ಸಾಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನೀವೀಗ ನಿಮ್ಮ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಮಧುರಾತಿ ಮಧುರ ಮಕ್ಕಳು ಪಾತ್ರವನ್ನು ಅಭಿನಯ ಮಾಡಲೇಬೇಕು ಎಂದು ತಂದೆ ತಿಳಿಸುತ್ತಾರೆ. ನಿಮಗೆ ಅನಾದಿಯಿಂದಲೂ ಈ ಪಾತ್ರ ಸಿಕ್ಕಿದೆ, ನಿಮಗೆ ಅವಿನಾಶಿ ಪಾತ್ರ ಸಿಕ್ಕಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಅನೇಕ ಬಾರಿ ಈ ಸುಖ ದುಃಖದ ಆಟದಲ್ಲಿ ಬಂದಿದ್ದೀರಾ, ಅನೇಕ ಬಾರಿ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ಸ್ವರೂಪದಲ್ಲಿ ಸಣ್ಣ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆ ನೋಡಲು ಬಹಳ ಸಣ್ಣ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಆತ್ಮರನ್ನು ಕೂಡ ಪರಮಾತ್ಮ ತಂದೆ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ನೀವೀಗ ಪ್ರೇಮದ ಸಾಗರರಾಗುತ್ತೀರಾ, ಸುಖದ ಸಾಗರರಾಗುತ್ತೀರಾ. ದೇವತೆಗಳ ಮಧ್ಯದಲ್ಲಿ ಪರಸ್ಪರ ಎಷ್ಟೊಂದು ಪ್ರೀತಿ ಇರುತ್ತದೆ. ದೇವತೆಗಳು ಎಂದೂ ಜಗಳವನ್ನು ಆಡುವುದಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಸಮಾನ ಬೇರೆ ಯಾರು ನಿಮ್ಮ ಸೇವೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈ ಆಟ ಈ ಸ್ಥೂಲ ಜಗತ್ತಿನಲ್ಲಿ ನಡೆಯುತ್ತದೆ. ಸ್ಥೂಲ ಜಗತ್ತಿನಲ್ಲಿ ಮಾತ್ರ ಈ ಆಟ ನಡೆಯುತ್ತದೆ. ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ನಂತರ ಇಸ್ಲಾಮಿಗಳು ಬಂದರು, ನಂತರ ಬೌದ್ಧಿಗಳು ಬಂದರು. ಈ ರೀತಿ ನಂಬರ್ ವಾರಾಗಿ ಈ ಮಂಟಪದಲ್ಲಿ ಎಲ್ಲಾ ಧರ್ಮದವರು ಬರುತ್ತಾರೆ. ಅಂದರೆ ಈ ನಾಟಕ ಶಾಲೆಗೆ ಎಲ್ಲಾ ಧರ್ಮದವರು ಬರುತ್ತಾರೆ. ನೀವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಆತ್ಮರಾದ ನೀವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಯಿತು ಎಂದು ಗಾಯನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಮೊಟ್ಟ ಮೊದಲು ವಿಶ್ವದಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ನೀವೇ ಬರುತ್ತೀರಾ. ನಾನು ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮನ ತನು ಬಹಳ ಹಳೆಯ ಚಪ್ಪಲಾಗಿದೆ. ಪತ್ನಿ ಸತ್ತರೆ ಪುರುಷರು ಇನ್ನೊಂದು ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಒಬ್ಬ ಪತ್ನಿ ಸತ್ತರೆ ಪುರುಷರು ಹೇಳುತ್ತಾರೆ, ನನ್ನ ಹಳೆಯ ಚಪ್ಪಲಿ ಹೋಯಿತು, ಈಗ ಪುನಃ ಹೊಸ ಚಪ್ಪಲಿಯನ್ನು ತೆಗೆದುಕೊಳ್ಳುತ್ತೇನೆ. ಅಂದರೆ ಪತ್ನಿ ಸತ್ತ ತಕ್ಷಣ ಪತಿ ಇನ್ನೊಂದು ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಇದು ಹಳೆಯ ತನು ಆಗಿದೆ. 84 ಜನ್ಮದ ಚಕ್ರದಲ್ಲಿ ನೀವು ಬಂದಿದ್ದೀರಾ. ತತತ್ವಂ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮ ತಂದೆ ಹೇಗೆ 84 ಜನ್ಮದ ಚಕ್ರದಲ್ಲಿ ಬಂದಿದ್ದಾರೋ ಅದೇ ರೀತಿ ನೀವು ಕೂಡ 84 ಜನ್ಮದ ಚಕ್ರದಲ್ಲಿ ಬರುತ್ತೀರಾ. ನಾನು ಈ ಬ್ರಹ್ಮನ ರಥದ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಪಾವನ ಜಗತ್ತಿನಲ್ಲಿ ಪರಮಾತ್ಮ ತಂದೆ ಎಂದೂ ಬರುವುದಿಲ್ಲ. ನೀವೆಲ್ಲರೂ ಪತಿತರಾಗಿದ್ದೀರಾ. ನೀವೆಲ್ಲರೂ ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ.
ಕೊನೆಗೂ ನಿಮ್ಮ ನೆನಪು ಫಲೀಭೂತ ಆಗುತ್ತದೆ. ಯಾವಾಗ ಹಳೆಯ ಜಗತ್ತು ಸಮಾಪ್ತಿಯಾಗುವ ಸಮಯ ಬರುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಸ್ಥಾಪನೆಯನ್ನು ಮಾಡಿಸುತ್ತಾರೆ. ಬ್ರಹ್ಮನ ಮೂಲಕ ಅಂದರೆ ಬ್ರಾಹ್ಮಣರ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ. ಮೊದಲು ಜುಟ್ಟಿಗೆ ಸಮಾನಾದಂತಹ ಬ್ರಾಹ್ಮಣರಿದ್ದೀರಾ, ನಂತರ ದೇವತೆಗಳು, ನಂತರ ಕ್ಷತ್ರಿಯರು. ಈ ರೀತಿ ಪಲ್ಟಿ ಹೊಡೆಯುವಂತಹ ಆಟವನ್ನು ನೀವು ಆಡುತ್ತೀರಾ. ಈಗ ದೇಹಾಭಿಮಾನವನ್ನು ತ್ಯಾಗ ಮಾಡಿ ನೀವು ಆತ್ಮ ಅಭಿಮಾನಿ ಆಗಬೇಕು. ನೀವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಒಮ್ಮೆ ಈ ಸೃಷ್ಟಿಗೆ ಬರುತ್ತೇನೆ, ಒಮ್ಮೆ ಬಂದು ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಈ ಬ್ರಹ್ಮನ ತನುವನ್ನು ನಾನು ಬಾಡಿಗೆಗೆ ತೆಗೆದುಕೊಳ್ಳುತ್ತೇನೆ. ನಾನು ಈ ಮನೆಗೆ ಮಾಲೀಕ ಅಲ್ಲ, ಬ್ರಹ್ಮನ ರಥಕ್ಕೆ ಶಿವತಂದೆ ಮಾಲೀಕ ಅಲ್ಲ. ಪುನಃ ಈ ತನುವನ್ನು ನಾನು ತ್ಯಾಗ ಮಾಡಬೇಕಾಗುತ್ತದೆ. ಈ ಬ್ರಹ್ಮ ತಂದೆಗೆ ನಾನು ಬಾಡಿಗೆಯನ್ನು ಕೊಡಬೇಕಾಗುತ್ತದೆ. ಶಿವತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನು ಅನ್ನುವ ಮನೆಗೆ ಬಾಡಿಗೆಯನ್ನು ಕೊಡುತ್ತೇನೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆಗೆ ಸ್ವಲ್ಪವಾದರೂ ಬಾಡಿಗೆಯನ್ನು ಕೊಡುತ್ತಾರೆ ತಾನೆ. ಪರಮಾತ್ಮ ತಂದೆ ಈ ಬ್ರಹ್ಮನ ಸಿಂಹಾಸನವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತಾರೆ. ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಬ್ರಹ್ಮನ ತನುವನ್ನು ಶಿವತಂದೆ ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಸಂಪೂರ್ಣ ಜ್ಞಾನವನ್ನು ತಿಳಿಸುತ್ತಾರೆ. ಆ ಜ್ಞಾನದ ಮೂಲಕ ನೀವು ವಿಶ್ವದ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿ ಆಗುತ್ತೀರಾ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ವಿಶ್ವದ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿ ಆಗುವುದಿಲ್ಲ. ವಿಶ್ವದ ರಾಜ್ಯ ಸಿಂಹಾಸನ ಅಂದರೆ ಪರಮಾತ್ಮ ತಂದೆ ಮಕ್ಕಳನ್ನು ನವಿಲಿನ ಸಿಂಹಾಸನದ ಮೇಲೆ ಕೂರಿಸುತ್ತಾರೆ. ಶಿವ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ನೀವು ಸೋಮನಾಥನ ಮಂದಿರವನ್ನು ಕಟ್ಟಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆ ಜಡ ಮಂದಿರದಲ್ಲಿ ನನಗೆ ಯಾವ ರುಚಿಯ ಅನುಭವ ಆಗುತ್ತದೆ? ಆ ಜಡ ಮಂದಿರದಲ್ಲಿ ನನಗೆ ಯಾವ ಖುಷಿಯ ಅನುಭವ ಆಗುತ್ತದೆ? ಜಡಗೊಂಬೆಯನ್ನು ಆ ಮಂದಿರದಲ್ಲಿ ನೀವು ಇಡುತ್ತೀರಾ. ಮಕ್ಕಳಿಗೆ ಸ್ವರ್ಗದಲ್ಲಿ ಖುಷಿಯ ಅನುಭವ ಆಗುತ್ತದೆ. ನಾನಂತೂ ಸ್ವರ್ಗಕ್ಕೆ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಂತರ ಯಾವಾಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆಯೋ ಆಗ ಮಂದಿರವನ್ನು ನಿರ್ಮಾಣ ಮಾಡಲು ನೀವು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತೀರಾ. ಭಕ್ತಿ ಮಾರ್ಗದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ನೀವು ಬಹಳಷ್ಟು ಹಣವನ್ನು ಖರ್ಚು ಮಾಡಿದ್ದೀರಾ. ನಂತರ ಕಳ್ಳರು ಆ ಮಂದಿರವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ರಾವಣ ರಾಜ್ಯದಲ್ಲಿ ನಿಮ್ಮ ಬಳಿ ಇರುವಂತಹ ಧನ ಸಂಪತ್ತು ಸಂಪೂರ್ಣವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಈಗ ಆ ನವಿಲಿನ ಸಿಂಹಾಸನ ಎಲ್ಲಿದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮಂದಿರವನ್ನು ಕಟ್ಟಿದ್ದೀರಿ. ಮಹಮ್ಮದ್ ಗಜ್ನಿ ಬಂದು ಆ ಮಂದಿರವನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ಭಾರತದಂತಹ ಶ್ರೀಮಂತ ದೇಶ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಬೇರೆ ಯಾವ ದೇಶವು ಭಾರತದಷ್ಟು ಶ್ರೀಮಂತ ದೇಶ ಆಗಲು ಸಾಧ್ಯ ಇಲ್ಲ.
ಭಾರತದಂತಹ ತೀರ್ಥಸ್ಥಾನ ಕೂಡ ಬೇರೆ ಯಾವ ದೇಶವೂ ಆಗಲು ಸಾಧ್ಯ ಇಲ್ಲ. ಆದರೆ ಈ ಸಮಯದಲ್ಲಿ ಹಿಂದೂ ಧರ್ಮದವರು ಅನೇಕ ತೀರ್ಥಯಾತ್ರೆಯ ಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ವಾಸ್ತವದಲ್ಲಿ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ತೀರ್ಥಸ್ಥಾನ ಇರಬೇಕು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ನಾಟಕದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಆದರೆ ಮಕ್ಕಳು ನಂಬರ್ ವಾರಾಗಿ ನಾಟಕದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ? ಏಕೆಂದರೆ ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಲಕ್ಷ್ಮೀನಾರಾಯಣರು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಈ ಲಕ್ಷ್ಮೀನಾರಾಯಣರು ಎಲ್ಲರಿಗಿಂತ ಉತ್ತಮ ಪುರುಷರಾಗಿದ್ದಾರೆ. ಆದ್ದರಿಂದ ಲಕ್ಷ್ಮೀನಾರಾಯಣರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ದೈವಿ ಗುಣವುಳ್ಳಂತಹ ಮನುಷ್ಯರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಸರ್ವಶ್ರೇಷ್ಠ ಧರ್ಮ ಅಂದರೆ ದೇವತಾ ಧರ್ಮ ಆಗಿದೆ. ಶ್ರೇಷ್ಠ ದೇವತಾ ಧರ್ಮದವರು ಪ್ರವೃತ್ತಿ ಮಾರ್ಗದಲ್ಲೇ ಇದ್ದರು. ಸತ್ಯುಗದ ಸಮಯದಲ್ಲಿ ನೀವೆಲ್ಲರೂ ಪ್ರವೃತ್ತಿ ಮಾರ್ಗದಲ್ಲೇ ಇರುತ್ತೀರಾ. ಪರಮಾತ್ಮ ತಂದೆ ನಿಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡಿದ್ದರು. ರಾವಣ ಪುನಃ ಎರಡೂ ಕಿರೀಟವನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ರಾವಣ ಎರಡೂ ಕಿರೀಟವನ್ನು ನಿಮ್ಮ ತಲೆಯಿಂದ ಕೆಳಗಡೆ ಇಳಿಸಿಬಿಟ್ಟಿದ್ದಾರೆ. ಈಗ ನಿಮ್ಮ ಬಳಿ ಯಾವ ಕಿರೀಟವೂ ಇಲ್ಲ. ನಿಮ್ಮ ಬಳಿ ಪವಿತ್ರತೆಯ ಕಿರೀಟವೂ ಇಲ್ಲ, ಧನ ಸಂಪತ್ತಿನ ಕಿರೀಟವೂ ಇಲ್ಲ. ರಾವಣ ಎರಡೂ ಕಿರೀಟವನ್ನು ಕೆಳಗಡೆ ಇಳಿಸಿಬಿಟ್ಟಿದ್ದಾನೆ. ಈಗ ಪರಮಾತ್ಮ ತಂದೆ ಬಂದು ಪುನಃ ನಿಮಗೆ ಎರಡೂ ಕಿರೀಟವನ್ನು ಕೊಡುತ್ತಾರೆ. ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಈ ನೆನಪು ಮತ್ತು ಶಿಕ್ಷಣದ ಮೂಲಕ ನೀವು ಡಬ್ಬಲ್ ಕಿರೀಟವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಆದ್ದರಿಂದ ಗಾಯನ ಇದೆ, ಓ ಪರಮಾತ್ಮ ತಂದೆ, ನೀವು ಬಂದು ನಮಗೆ ಮಾರ್ಗದರ್ಶಕ್ಕಾಗಿ, ನೀವು ಬಂದು ನಮಗೆ ಮುಕ್ತಿಯನ್ನು ಕೊಡಿ ಎಂದು. ಪರಮಾತ್ಮ ತಂದೆ ನಮಗೆ ಶಿಕ್ಷಣದ ಮೂಲಕ ಮಾರ್ಗದರ್ಶನವನ್ನು ಮಾಡುತ್ತಾರೆ ಮತ್ತು ತಂದೆಯ ನೆನಪಿನ ಮೂಲಕ ನಮಗೆ ಮುಕ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ತಂದೆ ನಿಮಗೆ ಮಾರ್ಗದರ್ಶಕರು ಎಂದು ಹೆಸರನ್ನು ಇಟ್ಟಿದ್ದಾರೆ. ಪಾಂಡವರು, ಕೌರವರು ಮತ್ತು ಯಾದವರು ಏನನ್ನು ಮಾಡುತ್ತಾರೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದುಃಖದ ರಾಜ್ಯದಿಂದ ಪರಮಾತ್ಮ ತಂದೆ ನಮ್ಮನ್ನು ಮುಕ್ತ ಮಾಡಿ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಆ ಸತ್ಯದ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಪುನಃ ರಾವಣ ಅಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತಾನೆ. ಜಗತ್ತಿನ ಜನ ಶ್ರೀಕೃಷ್ಣ ಭಗವಾನ್ ವಾಚ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ಭಗವಾನ್ ವಾಚಾಗಿದೆ. ಭಾರತದ ನಿವಾಸಿಗಳು ಗೀತೆಯಲ್ಲಿ ಪರಮಾತ್ಮ ತಂದೆಯ ಹೆಸರನ್ನು ಚೇಂಜ್ ಮಾಡಿರುವ ಕಾರಣ ಇಡೀ ಜಗತ್ತಿನವರು ಗೀತೆಯಲ್ಲಿ ತಂದೆಯ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಶ್ರೀಕೃಷ್ಣ ದೇಹಧಾರಿಯಾಗಿದ್ದಾರೆ, ವಿದೇಹಿ ಒಬ್ಬ ಶಿವ ತಂದೆ ಆಗಿದ್ದಾರೆ. ಈಗ ಪರಮಾತ್ಮ ತಂದೆಯ ಮೂಲಕ ಮಕ್ಕಳಿಗೆ ಶಕ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ನಿಮ್ಮನ್ನು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನೀವೀಗ ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವು ವಿಶ್ವಕ್ಕೆ ಮಾಲೀಕರಾದಾಗ ಸಂಪೂರ್ಣ ಆಕಾಶ ಮತ್ತು ಸಂಪೂರ್ಣ ಭೂಮಿ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಿಮ್ಮಿಂದ ಸತ್ಯುಗದ ರಾಜ್ಯಭಾಗ್ಯವನ್ನು ಕಿತ್ತುಕೊಳ್ಳುವ ಶಕ್ತಿ ಬೇರೆ ಯಾರಿಗೂ ಇರಲು ಸಾಧ್ಯ ಇಲ್ಲ.
ಮುಕ್ಕಾಲು ಕಲ್ಪದವರೆಗೂ ನೀವು ರಾಜ್ಯವನ್ನು ಆಳುತ್ತೀರಾ. ನಂತರ ಯಾವಾಗ ಅನ್ಯ ಧರ್ಮದವರ ಸಂಖ್ಯೆ ವೃದ್ಧಿಯಾಗುತ್ತದೆಯೋ, ಅನ್ಯ ಧರ್ಮದವರ ಸಂಖ್ಯೆ ಕೋಟ್ಯಾಂತರ ಆತ್ಮರ ಸಂಖ್ಯೆಯಲ್ಲಿ ವೃದ್ಧಿಯಾದಾಗ, ಅನ್ಯ ಧರ್ಮದವರು ಕೋಟ್ಯಾಂತರ ಸಂಖ್ಯೆಯಲ್ಲಿ ಜಾಸ್ತಿ ಆದಾಗ ಅವರು ಆಯುಧಗಳನ್ನು ತೆಗೆದುಕೊಂಡು ಬಂದು ನಿಮ್ಮ ಜೊತೆಗೆ ಯುದ್ಧವನ್ನು ಮಾಡಿ ನಿಮ್ಮ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಸುಖವನ್ನು ನೀಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ತಿಳಿಸುತ್ತಾರೆ. ರಾವಣ ರಾಜ್ಯದಲ್ಲಿ ಎಲ್ಲರ ಕರ್ಮ ವಿಕರ್ಮ ಆಗಿಬಿಡುತ್ತದೆ. ಸತ್ಯಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಈಗ ನಿಮಗೆ ಒಬ್ಬ ಸದ್ಗುರು ಸಿಕ್ಕಿದ್ದಾರೆ. ಪರಮಾತ್ಮ ತಂದೆಗೆ ಪತಿಯರಿಗೆ ಪತಿ ಎಂದು ಕರೆಯುತ್ತೇವೆ. ಏಕೆಂದರೆ ಜಗತ್ತಿನಲ್ಲಿರುವ ಎಲ್ಲಾ ಪತಿಗಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಬಹಳ ಅದ್ಭುತವಾದ ನಾಟಕ ಆಗಿದೆ. ಇಷ್ಟು ಸಣ್ಣ ಆತ್ಮದಲ್ಲಿ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. ಆ ಪಾತ್ರ ಎಂದೂ ನಾಶ ಆಗಲು ಸಾಧ್ಯ ಇಲ್ಲ. ಈ ನಾಟಕಕ್ಕೆ ಅನಾದಿ ನಾಟಕ, ಅವಿನಾಶಿ ನಾಟಕ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ರಚನೆ ಕೂಡ ಒಂದೇ ಆಗಿದೆ. ಏಣಿ ಮತ್ತು ಸೃಷ್ಟಿ ಚಕ್ರ ಕೂಡ ಒಂದೇ ಆಗಿದೆ. ಜಗತ್ತಿನಲ್ಲಿ ಯಾರಿಗೂ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ. ಋಷಿ ಮುನಿಗಳು ಕೂಡ ನಮಗೆ ರಚಯಿತನ ಬಗ್ಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ನೀವೀಗ ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಮಾಯೆ ಜೊತೆಗೆ ಈಗ ನಿಮ್ಮ ಯುದ್ಧ ನಡೆಯುತ್ತಿದೆ. ಮಾಯೆ ನಿಮ್ಮನ್ನು ಬಿಡುವುದಿಲ್ಲ. ಮಕ್ಕಳು ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಬಾಬಾ ಮಾಯೆ ನನಗೆ ಪೆಟ್ಟನ್ನು ಕೊಟ್ಟಿತು ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಇಲ್ಲಿಯವರೆಗೂ ನೀವು ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದೀರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಟ್ಟಿತು. ಸ್ವಯಂ ಭಗವಂತ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ನೀವು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು. ಇಂತಹ ಶಿಕ್ಷಣ 5000 ವರ್ಷದ ನಂತರ ಪುನಃ ನಿಮಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ದುಃಖಧಾಮದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸತೋ ಪ್ರಧಾನರಾಗಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ಪ್ರೇಮದ ಸಾಗರರು, ಶಾಂತಿಯ ಸಾಗರ ಮತ್ತು ಸುಖದ ಸಾಗರ ಆಗಬೇಕು. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯನ್ನು ಅರ್ಥ ಮಾಡಿಕೊಂಡು ಸದಾ ಶ್ರೇಷ್ಠ ಕರ್ಮವನ್ನೇ ಮಾಡಬೇಕು. ಇಂದಿನ ವರದಾನ ಆಗಿದೆ ಸದಾ ಉಮಂಗುತ್ಸಾಹದಲ್ಲಿ ಸ್ಥಿತಾಗಿ ಮನಸ್ಸಿನಿಂದ ಖುಷಿಯ ಗೀತೆಯನ್ನು ಹಾಡುವಂತಹ ಅವಿನಾಶಿ ಭಾಗ್ಯಶಾಲಿಗಳಾಗಿ ಭಾಗ್ಯಶಾಲಿ ಮಕ್ಕಳಾದ ನೀವು ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನಿಮ್ಮ ಮನಸ್ಸಿನಲ್ಲಿ ಸದಾ ವಾಹ ವಾಹ ಅನ್ನುವ ಖುಷಿಯ ಗೀತೆ ಮೊಳಗುತ್ತಿರುತ್ತದೆ. ವಾಹ ಬಾಬಾ, ವಾಹ ಅದೃಷ್ಟ, ವಾಹ ಮಧುರ ಪರಿವಾರ, ವಾಹ ಶ್ರೇಷ್ಠ ಸಂಗಮಯುಗದ ಸುಂದರ ಸಮಯ. ಪ್ರತಿ ಕರ್ಮಕ್ಕೂ ನೀವು ವಾಹ ವಾಹ ಎಂದು ಹೇಳುತ್ತೀರಾ. ಆದ್ದರಿಂದ ನೀವು ಅವಿನಾಶಿ ಭಾಗ್ಯಶಾಲಿಗಳಾಗಿದ್ದೀರಾ. ನಿಮ್ಮ ಮನಸ್ಸಿನಲ್ಲಿ ಎಂದೂ ಕೂಡ ಏಕೆ ಅನ್ನುವ ಶಬ್ದ ಉತ್ಪನ್ನ ಆಗಲು ಸಾಧ್ಯ ಇಲ್ಲ ಮತ್ತು ನಿಮ್ಮ ಮನಸ್ಸಿನಲ್ಲಿ ನಾನು ಅನ್ನುವ ಶಬ್ದ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಏಕೆ ಅನ್ನುವ ಶಬ್ದದ ಬದಲು ವಾಹ ವಾಹ ಎಂದು ನೀವು ಹೇಳುತ್ತೀರಾ. ನಾನು ಅನ್ನುವ ಶಬ್ದದ ಬದಲು ಬಾಬಾ ಬಾಬಾ ಅನ್ನುವ ಶಬ್ದವೇ ನಿಮ್ಮ ಮನಸ್ಸಿನಲ್ಲಿ ಬರುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ನೀವು ಯಾವ ಸಂಕಲ್ಪವನ್ನು ಮಾಡುತ್ತೀರೋ ಆ ಸಂಕಲ್ಪಕ್ಕೆ ಅವಿನಾಶಿ ಗೌರ್ಮೆಂಟ್ನ ಸೀಲನ್ನು ಹೊಡೆಸಿಕೊಳ್ಳಿ. ಆಗ ನಿಮ್ಮ ಸಂಕಲ್ಪ ಅಟಲವಾಗಿ ಇರುತ್ತದೆ. ನಮ್ಮ ಸಂಕಲ್ಪ ಅವಿನಾಶಿ ರೂಪದಲ್ಲಿ ಅಟಲವಾಗಿ ಇರಬೇಕು ಎಂದು ನಾವು ಬಯಸಿದರೆ ನಾವೇನು ಸಂಕಲ್ಪವನ್ನು ಮಾಡುತ್ತೇವೋ ಆ ಸಂಕಲ್ಪಕ್ಕೆ ಪರಮಾತ್ಮ ತಂದೆಯ ಮೂಲಕ ಅವಿನಾಶಿ ಗೌರ್ಮೆಂಟ್ನ ಸೀಲನ್ನು ಹೊಡೆಸಿಕೊಳ್ಳಬೇಕು. ಒಳ್ಳೆಯದು. ಮಾತೇಶ್ವರಿ ಅವರ ಮಧುರ ಮಹಾವಾಕ್ಯ, ಜೀವನದ ಆಸೆಯನ್ನು ಪೂರ್ಣ ಮಾಡಿಕೊಳ್ಳುವಂತಹ ಸುಂದರ ಸಮಯ. ಎಲ್ಲ ಆತ್ಮರು ಬಹಳ ಸಮಯದಿಂದ ನಮ್ಮ ಜೀವನದಲ್ಲಿ ನಮಗೆ ಸದಾ ಕಾಲಕ್ಕೋಸ್ಕರ ಸುಖ ಶಾಂತಿ ಸಿಗಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಂಡಿದ್ದರು. ಈಗ ಆ ಅನೇಕ ಜನ್ಮದ ಆಸೆ ಪೂರ್ಣ ಆಗುತ್ತಿದೆ. ಆ ಅನೇಕ ಜನ್ಮದ ಆಸೆ ಯಾವಾಗ ಪೂರ್ಣ ಆಗುತ್ತದೆ? ಈಗ ಇದು ನಮ್ಮ ಅಂತಿಮ ಜನ್ಮ ಆಗಿದೆ. ಇದು ಅಂತಿಮ ಜನ್ಮದಲ್ಲೂ ಕೂಡ ಅಂತಿಮ ಸಮಯ ಆಗಿದೆ. ಅಂದ ಮೇಲೆ ಯಾರು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಈಗ ಇನ್ನೂ ನಾನು ಸಣ್ಣವನಾಗಿದ್ದೇನೆ, ನಾನು ಸಣ್ಣವನು ಎಂದು ತಿಳಿದುಕೊಳ್ಳಬೇಡಿ. ಸಣ್ಣವರು ದೊಡ್ಡವರು ಎಲ್ಲರೂ ಸುಖವನ್ನು ಪಡೆದುಕೊಳ್ಳಲೇಬೇಕು. ಸಣ್ಣವರಿಗೂ ದೊಡ್ಡವರಿಗೂ ಎಲ್ಲರಿಗೂ ಸುಖ ಬೇಕು. ಆದರೆ ದುಃಖ ಯಾವ ವಸ್ತುವಿನ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತದೆ ಅನ್ನುವ ಜ್ಞಾನ ಮೊದಲು ನಮಗೆ ಗೊತ್ತಾಗಬೇಕು. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಪಂಚ ವಿಕಾರಕ್ಕೆ ವಶ ಆಗಿರುವ ಕಾರಣ ನಾವು ಕರ್ಮ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಪಂಚ ವಿಕಾರದಲ್ಲಿ ನಾವು ಸಿಕ್ಕಿ ಹಾಕಿಕೊಂಡಿರುವ ಕಾರಣ ಈ ಪಂಚವಿಕಾರ ನಮ್ಮನ್ನು ಕರ್ಮ ಬಂಧನದಲ್ಲಿ ಬಂಧಿಸಿ ಬಿಟ್ಟಿದೆ. ಪರಮಾತ್ಮ ತಂದೆಯ ನೆನಪಿನ ಅಗ್ನಿಯ ಮೂಲಕ ಈ ಪಂಚವಿಕಾರವನ್ನು ಭಸ್ಮ ಮಾಡಿಕೊಳ್ಳಬೇಕು. ಕರ್ಮ ಬಂಧನದಿಂದ ಮುಕ್ತ ಆಗಲು ಸಹಜ ಉಪಾಯ ಅಂದರೆ ಪರಮಾತ್ಮ ತಂದೆಯ ನೆನಪಾಗಿದೆ. ಸರ್ವಶಕ್ತಿವಂತ ತಂದೆಯನ್ನು ನಡೆದಾಡುತ್ತಾ ತಿರುಗಾಡುತ್ತಾ ಶ್ವಾಸ ಶ್ವಾಸದಲ್ಲೂ ನೆನಪು ಮಾಡಿ. ಈಗ ಈ ಉಪಾಯವನ್ನು ತಿಳಿಸುವಂತಹ ಸಹಾಯವನ್ನು ಸ್ವಯಂ ಪರಮಾತ್ಮ ತಂದೆ ಬಂದು ನಮಗೆ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಪ್ರತಿಯೊಬ್ಬ ಆತ್ಮರು ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ತಂದೆ, ಶಿಕ್ಷಕ ಮತ್ತು ಗುರುವಿನ ರೂಪದಲ್ಲಿ ತಂದೆ ಬಂದು ನಮಗೆ ಆಸ್ತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಮೊದಲು ಆ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ನಂತರ ಟೀಚರ್ನ ಮೂಲಕ ಶಿಕ್ಷಣವನ್ನು ಕಲಿಯಬೇಕು.
ಈ ಶಿಕ್ಷಣದ ಮೂಲಕ ಭವಿಷ್ಯದ ಅನೇಕ ಜನ್ಮಗಳಿಗೋಸ್ಕರ ಸುಖದ ಪದವಿ ನಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ ಜೀವನ್ ಮುಕ್ತಿಯ ಪದವಿ ಪುರುಷಾರ್ಥಕ್ಕನುಸಾರವಾಗಿ ನಮಗೆ ಪ್ರಾಪ್ತಿಯಾಗುತ್ತದೆ ಮತ್ತು ಗುರುವಿನ ಮೂಲಕ ನಮಗೆ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಗುರುವಿನ ರೂಪದಲ್ಲಿ ಬಂದು ನಮ್ಮನ್ನು ಪವಿತ್ರರನ್ನಾಗಿ ಮಾಡಿ ನಮಗೆ ಮುಕ್ತಿಯನ್ನು ನೀಡುತ್ತಾರೆ. ಈ ರಹಸ್ಯವನ್ನು ಅರ್ಥ ಮಾಡಿಕೊಂಡು ನಾವೀಗ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಈಗ ಇದು ಹಳೆಯ ಖಾತೆಯನ್ನು ಸಮಾಪ್ತಿ ಮಾಡಿಕೊಳ್ಳುವ ಸಮಯ ಆಗಿದೆ. ಹಳೆಯ ಲೆಕ್ಕವನ್ನು ಸಮಾಪ್ತಿ ಮಾಡಿಕೊಂಡು ಹೊಸ ಜೀವನವನ್ನು ರೂಪಿಸಿಕೊಳ್ಳುವ ಸಮಯ ಈ ಸಮಯ ಆಗಿದೆ. ಈ ಸಮಯದಲ್ಲಿ ನಾವು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡಿ ಸ್ವಯಂನ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳುತ್ತೇವೋ ಅಷ್ಟು ಶುದ್ಧ ರೆಕಾರ್ಡ್ ಆತ್ಮದಲ್ಲಿ ತುಂಬುತ್ತಾ ಹೋಗುತ್ತದೆ. ಇಡೀ ಕಲ್ಪದಲ್ಲೂ ಆ ಶುದ್ಧ ರೆಕಾರ್ಡ್ನ ಆಧಾರದಿಂದ ನಮ್ಮ ಪಾತ್ರ ನಡೆಯುತ್ತದೆ. ಅಂದ ಮೇಲೆ ಇಡೀ ಕಲ್ಪಕ್ಕೆ ಆಧಾರ ಈ ಸಮಯದ ಸಂಪಾದನೆ ಆಗಿದೆ. ನೋಡಿ, ಈ ಸಮಯದಲ್ಲಿ ನಿಮಗೆ ಆದಿ ಮಧ್ಯ ಅಂತ್ಯದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಈ ಜ್ಞಾನದ ಮೂಲಕ ನಾವು ಪುನಃ ದೇವತೆ ಆಗುತ್ತೇವೆ. ಈಗ ನಾವು ದೇವತೆ ಆಗಬೇಕು. ಈಗ ನಾವು ಏರುವ ಕಲೆಗೆ ಹೋಗುತ್ತಿದ್ದೇವೆ. ನಾವು ಸತ್ಯುಗಕ್ಕೆ ಹೋಗಿ ಪದವಿಯನ್ನು ಪಡೆದುಕೊಂಡು ಪದವಿಯ ಸುಖವನ್ನು ಅನುಭವ ಮಾಡುತ್ತೇವೆ. ಸತ್ಯುಗದಲ್ಲಿ ದೇವತೆಗಳಿಗೆ ನಾವು ಪುನಃ ಕೆಳಗಡೆ ಬೀಳುತ್ತೇವೆ ಅನ್ನುವ ಜ್ಞಾನ ಗೊತ್ತಿರುವುದಿಲ್ಲ. ಒಂದು ವೇಳೆ ನಾವು ಸುಖವನ್ನು ಅನುಭವ ಮಾಡಿ ಪುನಃ ಕೆಳಗಡೆ ಬೀಳುತ್ತೇವೆ ಅನ್ನುವ ಜ್ಞಾನ ದೇವತೆಗಳಿಗೆ ಗೊತ್ತಿದ್ದರೆ ಕೆಳಗಡೆ ಬೀಳುವ ಚಿಂತೆಯಲ್ಲಿ ದೇವತೆಗಳು ಸುಖವನ್ನು ಅನುಭವ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಅಂದ ಮೇಲೆ ಈಶ್ವರಿಯ ಕಾಯಿದೆ ಇದೇ ರೀತಿ ರಚಿಸಲ್ಪಟ್ಟಿದೆ. ಮನುಷ್ಯರು ಸದಾ ಮೇಲೆ ಏರಲು ಪುರುಷಾರ್ಥವನ್ನು ಮಾಡುತ್ತಾರೆ. ಅಂದರೆ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮನುಷ್ಯರು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಈ ನಾಟಕದಲ್ಲಿ ಅರ್ಧ ಸಮಯ ಸುಖದ ಪಾತ್ರ ಮತ್ತು ಅರ್ಧ ಸಮಯ ದುಃಖದ ಪಾತ್ರ ಫಿಕ್ಸ್ ಆಗಿದೆ. ಈ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಯಾವ ಸಮಯದಲ್ಲಿ ಸುಖವನ್ನು ಪಡೆದುಕೊಳ್ಳಬೇಕು ಆ ಸಮಯದಲ್ಲಿ ಸುಖವನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥವನ್ನು ಮಾಡಿ ನಾವು ಸುಖವನ್ನು ಪಡೆದುಕೊಳ್ಳಬೇಕು ಅಂದ ಮೇಲೆ ನಾವೀಗ ಬಹಳ ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. ಪಾತ್ರಧಾರಿಗಳ ಕೆಲಸ ಆಗಿದೆ. ಪಾತ್ರವನ್ನು ಮಾಡುವ ಸಮಯದಲ್ಲಿ ಸಂಪೂರ್ಣ ವಿಶೇಷತೆಯಿಂದ ಪಾತ್ರವನ್ನು ಮಾಡುವುದು ಅಂದರೆ ಬಹಳ ಚೆನ್ನಾಗಿ ಪಾತ್ರವನ್ನು ಮಾಡುವುದು. ನೋಡುವಂತವರು ವಾಹ ವಾಹ ಎಂದು ಹೇಳಬೇಕು. ಆ ರೀತಿ ಪಾತ್ರವನ್ನು ಮಾಡುವುದು ಪಾತ್ರಧಾರಿಗಳ ವಿಶೇಷತೆ ಆಗಿದೆ. ಆದ್ದರಿಂದ ಹೀರೋ ಹೀರೋಯಿನ್ ಪಾತ್ರವನ್ನು ದೇವತೆಗಳು ಅಭಿನಯ ಮಾಡುತ್ತಾರೆ. ದೇವತೆಗಳಿಗೆ ಈ ನಾಟಕದಲ್ಲಿ ಹೀರೋ ಹೀರೋಯಿನ್ನ ಪಾತ್ರ ಸಿಕ್ಕಿದೆ. ಆದ್ದರಿಂದ ದೇವತೆಗಳ ನೆನಪಾರ್ಥವಾದ ಚಿತ್ರವನ್ನು ಗಾಯನ ಮಾಡಲಾಗುತ್ತದೆ ಮತ್ತು ಪೂಜೆಯನ್ನು ಮಾಡಲಾಗುತ್ತದೆ. ನಿರ್ವಿಕಾರಿ ಪ್ರವೃತ್ತಿಯಲ್ಲಿದ್ದು ಕಮಲ ಪುಷ್ಪದ ಸಮಾನ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದೇ ದೇವತೆಗಳಲ್ಲಿರುವಂತಹ ವಿಶೇಷತೆಯಾಗಿದೆ. ಈ ವಿಶೇಷತೆಯನ್ನು ಮರೆತಿರುವ ಕಾರಣ ಭಾರತ ದೇಶ ಇಷ್ಟೊಂದು ಕನಿಷ್ಠ ಸ್ಥಿತಿಯನ್ನು ತಲುಪಿದೆ. ಈ ವಿಶೇಷತೆಯನ್ನು ಮರೆತಿರುವ ಕಾರಣ ಭಾರತ ದೇಶ ಇಷ್ಟೊಂದು ದುರ್ದಶೆಯನ್ನು ಪ್ರಾಪ್ತಿ ಮಾಡಿಕೊಂಡಿದೆ. ಪುನಃ ಈಗ ಈ ರೀತಿ ಜೀವನವನ್ನು ರೂಪಿಸುವುದಕ್ಕೋಸ್ಕರ ಸ್ವಯಂ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಕೈಯನ್ನು ಹಿಡಿದುಕೊಂಡರೆ ನಿಮ್ಮ ಜೀವನ ಅನ್ನುವ ನೌಕೆ ಪಾರಾಗುತ್ತದೆ. ಒಳ್ಳೆಯದು. Omshanti.